ನಮ್ ಜನ ಕೂಲಿ ನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಒಂದೊಂದು ರೂಪಾಯಿ ಸೇರಿಸಿ ಬ್ಯಾಂಕ್ನಲ್ಲಿ ಹಣ ಸೇವ್ ಮಾಡ್ತಾರೆ. ಮುಂದೊಂದಿನ ನಮ್ ಕಷ್ಟಕ್ಕಾಗುತ್ತೆ ಗುರು ಅಂತೇಳಿ ಹಣ ಇಟ್ಟಿರ್ತಾರೆ. ಆದ್ರೆ ನೀವು ಬ್ಯಾಂಕಲ್ಲಿ ಹಣ ಇಡ್ತೀರಲ್ವಾ, ಆ ಹಣಕ್ಕೆ ಇದೀಗ ನೋ ಗ್ಯಾರಂಟಿ, ನೋ ವಾರೆಂಟಿ. ಯಾಕಂದ್ರೆ ಶತಮಾನದ ಇತಿಹಾಸ ಇರೋ ಕರ್ನಾಟಕದ ಹೆಸರಲ್ಲಿರೋ ಬ್ಯಾಂಕ್ನಲ್ಲಿಯೇ ನಡೆಯಬಾರದ ದೊಡ್ಡ ಅನಾಹುತ ನಡೆದೋಗ್ಬಿಟ್ಟಿದೆ. ಈಗ ನೀವಿಟ್ಟಿರೋ ಕೋಟಿ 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 ಹಣ ಈಗ ಬೇರೆಯವರ ಪಾಲಾಗಿದೆ. ಅದೇ ಒಂದು ಗಾದೆ ಮಾತಿದೆಯಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಅನ್ನೋ ತರ ನಿಮ್ ದುಡ್ಡಲ್ಲಿಯೇ ಬ್ಯಾಂಕ್ ಅಧಿಕಾರಿಗಳು ಮಜಾ ಉಡಾಯಿಸ್ತಿದ್ದಾರೆ. ಹಾಗಾದ್ರೆ ಆ ಬ್ಯಾಂಕ್ ಯಾವುದು, ಆ ಬ್ಯಾಂಕಲ್ಲಿ ಏನಾಯ್ತು, ನಿಮ್ಮ ದುಡ್ಡಿಗೆ ಪ್ರಾಬ್ಲಮ್ ಆಗ್ತಿರೋದಾದ್ರೂ ಹೇಗೆ? ಆ ಬ್ಯಾಂಕ್ನಲ್ಲಿ ನಿಮ್ಮ ದುಡ್ಡು ಸೇಫ್ ಆಗಿರುತ್ತಾ, ನಿಮ್ಮ ದುಡ್ಡಿಟ್ಟಿರೋ ಬ್ಯಾಂಕ್ ಮುಚ್ಚೋಗುತ್ತಾ? ಎಲ್ಲವನ್ನ ಹೇಳ್ತೀವಿ. ನೀವು ಈ ಸ್ಟೋರಿನ ಮಸ್ಟ್ ಆಗಿ ನೋಡಲೇಬೇಕು. ಈ ಸ್ಟೋರಿ ನೋಡಿದ್ಮೇಲೆ ನಿಮ್ಮ ಅಕೌಂಟು ಆ ಬ್ಯಾಂಕಲ್ಲಿ ಇದೆಯಾ ಅಂತ ಫಸ್ಟ್ ಓಡೋಗಿ ಚೆಕ್ ಮಾಡ್ಕೊಳ್ಳಿ.